ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಬಂದ್ರು, ಏನೆಲ್ಲ ಕ್ಯೂರಿಯಾಸಿಟಿ ಇತ್ತು ಅನ್ನೋದನ್ನ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಹೊರಡ್ತೇನೆ. ಆಕ್ಚುಲಿ ನಿಜವಾಗ್ಲೂ ಮೊಟ್ಟ ಮೊದಲು ಬಿಗ್ ಬಾಸ್ಗೆ ಬಂದಿದ್ದಂಥದ್ದು bhavya gowda. Bhavya Gowda ಅವರು ನಿಜವಾಗ್ಲೂ ಸೀರಿಯಲ್ ಅಲ್ಲಿ ಬಂದ್ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ರು, ಬಂದ್ರು. ಓಕೆ, ಇವ್ರ ಬಗ್ಗೆ ಬಿಟ್ಟಾಕೋಣ. ನೆಕ್ಸ್ಟ್ ಯಾರುಗುರು? yamuna srinidhi ಅವರು. ಎಸ್, yamuna srinidhi ಅವರು ಬಂದ್ರಲ್ಲ, ನಿಜವಾಗ್ಲೂ ಅದ್ಭುತವಾದ ಒಬ್ಬ ವಿಲನ್ ನೋಡ್ದಂಗಾಯ್ತು ನಮ್ಗೆ. ಯಮುನಾ ಅವರ ಧ್ವನಿಯನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ಇವರು ಖಡಕ್ ವಿಲನ್. ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ಏನಾದ್ರೂ ಆದ್ರೆ ಗಲಾಟೆಗಳು ದೊಡ್ಡ ಮಟ್ಟದಲ್ಲಿ ಏನಾದ್ರು ಕಾಂಟ್ರವರ್ಸಿ ಆದ್ರೆ ಅದು ಯಮುನಾ ಅವರಿಂದ ಸಾಧ್ಯ ಅಂತ ಅವರ ಧ್ವನಿಯಿಂದ ನಮ್ಗೆ ಅನಿಸ್ತು. ಯಾಕೆಂದ್ರೆ ಆ ಮಟ್ಟಿಗೆ ಅವರು ಅಲ್ಲಿ ಮಾತಾಡ್ತಾ ಇದ್ರು. ಕಿಚ್ಚ ಸುದೀಪ್ ಅವರ ಆ, ಏನು ಸ್ಟೇಜ್ ಮೇಲೆ ಕರೀತಾರೋ ಆ ಒಂದು ಸಂದರ್ಭದಲ್ಲಿ ಯಮುನಾ ಅವ್ರು ಮಾತಾಡ್ತಾ ಇದ್ರು. ಓಕೆ, ಇದೆಲ್ಲವೂ ಬಿಡಿ, ಯಮುನಾ ಮತ್ತೆ bhavya gowda ಅವರಿಗೆ ಒಂದು ಆ, ಇದನ್ನ ಕೊಡ್ತಾರೆ ಆ, ನಮ್ಮ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಕಡೆ. ಬಿಗ್ ಬಾಸ್ ಇಂದ ಏನಪ್ಪಾ ಅಂತಂದ್ರೆ, ನೀವು ಮುಂದೆ ಬರ್ತಕ್ಕಂತ ಕಂಟೆಸ್ಟೆಂಟ್ ಅನ್ನ ನರಕ ಅಥವಾ ಸ್ವರ್ಗಕ್ಕೆ ಕಳಿಸಬಹುದು ಅನ್ನುವಂತ ಒಂದು ಚಾನ್ಸ್ ಅನ್ನ ಕೊಡ್ತಾರೆ. ಎಸ್, ಮೊಟ್ಟ ಮೊದಲು ಬಂದಂತದ್ದು ಇವರಿಬ್ಬರು ಆದ ಮೇಲೆ ಧನ್ರಾಜ್ ಅವರು ಬರ್ತಾರೆ. ಎಸ್, ಧನ್ರಾಜ್ ಅವರು ನಿಮ್ಗೆಲ್ರೂ ಕೂಡ ಗೊತ್ತಿದೆ. ಇವರು ಆ ಧನ್ರಾಜ್ ಆಚಾರ್ಯ ಅಂದ್ಬಿಟ್ಟು ರೀಲ್ಸ್ಗಳು ಹಾಗೆ ಆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ರು. ಒಂದಷ್ಟು ಆ ಇದು ಟ್ರೋಲ್ಗಳು ಕೂಡ ಮಾಡ್ತಾ ಇದ್ರು ಧನ್ರಾಜ್ ಆಚಾರ್ಯ ಅಂದ್ಬಿಟ್ಟು. ಆಕ್ಚುಲಿ ಇವ್ರು ಬರ್ತಾರೆ. ಇವರು ನಿಜವಾಗ್ಲೂ ಒಂಥರ ಭಯ ಬೀಳ್ತಾ ಇದ್ರು ಒಳಗಡೆ ಬಂದ ತಕ್ಷಣ, ಹಂಗೆ ಹಿಂಗೆ ಅಂತ ಏನ್ ಕಿಚ್ಚ ಸುದೀಪ್ ಅವ್ರನ್ನ ತಪ್ಕೊಬಿಡ್ತೀನಿ ಸರ್, ಒಂದ್ಸರಿ ಹಗ್ ಮಾಡ್ಬಿಡ್ತೀನಿ ಸರ್, ಹಾಗೆ ಹೀಗೆ ಅಂತಲ್ಲ. ಎಸ್, ಕೊನೆಗೂ ಹಗ್ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ಎಸ್, ಹೋದ್ಮೇಲೆ ಆಕ್ಚುಲಿ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ ಅವ್ರಿಬ್ಬರು, ಯಮುನಾ ಮತ್ತೆ ಶ್ರೀ ಇವ್ರನ್ನ, bhavya gowda ಅವ್ರನ್ನ, ಇವ್ರನ್ನ ನೀವು ಸ್ವರ್ಗಕ್ಕೆ ಕಳಿಸ್ತೀರಾ ನರಕಕ್ಕೆ ಕಳಿಸ್ತೀರಾ ಧನರಾಜ್ ಅವ್ರನ್ನ ಅಂತಂದ್ರೆ, ಆಕ್ಚುಲಿ ಅವರು ಇಲ್ಲ ಇವ್ರನ್ನ ಸ್ವರ್ಗಕ್ಕೆ ಕಳಿಸ್ಬಿಡಿ ಅಂತಾರೆ. ಆಕ್ಚುಲಿ ಧನರಾಜ್ ಅವರು ಫಸ್ಟ್ ಹೇಳ್ತಾರೆ, ಇಲ್ಲ ನರಕಕ್ಕೆ ಹೋಗ್ಬಿಟ್ಟು ಆಮೇಲೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಆಸೆ ಇಟ್ಟಿರ್ತಾರೆ. ಅದು ಸಾಧ್ಯ ಆಗಲ್ಲ. ಸೀದಾ ಇವರನ್ನ ಸ್ವರ್ಗಕ್ಕೆ ಕಳಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಎಸ್, ಮುಂದಿನ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಈಗಾಗಲೇ ಲಿಸ್ಟ್ ಸಿಕ್ಕಿದೆ ನನಗೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ನಮ್ಮ ಗೌತಮಿ ಜಾಧವ್, ಆಮೇಲೆ ಅನುಷಾ ಆ ರೈ ಅವರು, ಆಮೇಲೆ ಧರ್ಮ ಕೀರ್ತಿರಾಜ್ ಇವರು ಕೀರ್ತಿರಾಜ್ ಅವರ ಮಗ ಲಾಯರ್ ಜಗದೀಶ್ ಅವರು ಬರ್ತಾರೆ, ಆಮೇಲೆ ಶಿಶಿರ ಶಾಸ್ತ್ರಿ ಅವ್ರು ಬರ್ತಾರೆ, ತ್ರಿವಿಕ್ರಮ್ ಅವ್ರು ಬರ್ತಾರೆ, ಹಂಸ ಅವ್ರು ಬರ್ತಾರೆ, ತುಕಾಲಿ ಹೆಂಡತಿ ಮಾನಸ್ ಅವ್ರು ಬರ್ತಾರೆ, ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ, ಐಶ್ವರ್ಯ ಸಿಂಧೋಗಿ ಬರ್ತಾರೆ, ಚೈತ್ರ ಕುಂದಾಪುರ್ ಬರ್ತಾರೆ, ಉಗ್ರಂ ಮಂಜು ಬರ್ತಾರೆ, ಮೋಕ್ಷಿತಾ ಪೈ ಬರ್ತಾರೆ, ರಂಜಿತ್ ಎಚ್ ಬರ್ತಾರೆ. ಎಸ್, ಇವರು ಮುಂದಿನ ಕಂಟೆ ಅಂದ್ರೆ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಒಳಗಡೆ ಬರ್ತಕ್ಕಂಥವ್ರು. ನಿಮ್ಗೆ ಅನಿಸ್ತಿದೆ ಕಮೆಂಟ್ ಮಾಡಿ.